ಕೃಷಿ ತಾಲೂಕು ಕುಂದಗೋಳ.
ಹತ್ತರಿಂದ ಇಪ್ಪತ್ತು ದಿವಸ ಟೈಮ್ ಕೊಡ್ತೇವೆ, ಬರ ಇಪ್ಪತ್ತು ದಿವಸ ಟೈಮ್ ಕೊಡ್ತೇವೆ.
ನಾನು ಈ ರಾಜ್ಯದ ಬಗ್ಗೆ ಏನು ಅನ್ಯಾಯ ಐತಿ, ಏನ್ ನಮ್ಮ ರೈತರಿಗೆ ಅನ್ಯಾಯ ನಡೆಯಾಕತೈತಿ, ಇದ್ರ ಬಗ್ಗೆ ನಾನು ಈ ಟಿವಿ ಮುಖಾಂತರ ತ- ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ನಾನು ಈ ಮುಖಾಂತರ ತಲುಪಿಸ್ತೇನೆ.
ಎಲೆಕ್ಷನ್ ಬಂದು ಓಟ್ ಕೇಳಕ್ ಬಂದ್ರೆ ನಮ್ಮ ಗ್ರಾಮಗಳಾಗ್ಲಿ, ನಮ್ಮ ಪಾರ್ಟಿಗಳಾಗ್ಲಿ, ಯಾರೇ ಆಗ್ಲಿ ಒಬ್ಬರನ್ನ ಊರಿಗೂ ಸೇರಿಸ್ಬೇಡ್ರಿ.
ಯಾಕಂದ್ರ ನಾವು ಒಂದು ಮುಂಜಾನೆಯಿಂದನೂ ಇಲ್ಲಿ ಹೋರಾಟ ಮಾಡಕ್ ಕುಂತೇವೆ. ಯಾವ ಮಂತ್ರಿನೂ ಇಲ್ಲ, ಯಾವ ಅಧಿಕಾರಿಗಳು ಇಲ್ಲ.
ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಮಾನವೀಯತೆ ಅಂತಕ್ಕಂಥದ್ದು ಇರಬೇಕು. ಒಬ್ಬ ಹೆಣ್ಮಕ್ಳು ಮೈ ಬಟ್ಟಾದಷ್ಟು ದಬ್ಬಾಳಿಕೆ ಮಾಡ್ತಿಲ್ಲ, ನಿಮ್ಗೆ ಮಾನವೀಯತೆ ಐತೆ ಅಂತಕ್ಕಂಥ ಅವಲೋಕನ ಮಾಡ್ತಾರೆ.
ಈ ಈ ತರ ಒಂದು ಮನುಷ್ಯರನ್ನ ನೀವು ಪ್ರಾಣಿ ರೂಪದಾಗ ನೋಡ್ತೀರಿ ಅಂದ್ರ ನಿಮ್ಮಲ್ಲಿ ಮನುಷ್ಯತ್ವ ಇಲ್ಲ.
ಯಾಕ್ರಿ ನಿಮಗ ನಿಮಗ
ಈ ರಾಜ್ಯದ ಬಗ್ಗೆ ಇನ್ನೇನು ಕಳಕಳಿ ಮಾಡ್ತೀರಿ ನೀವು? ನಾವು ಇನ್ನು ಮುಂದೆ ಬರೋ ದಿನಮಾನದಾಗ ಈಗ ಹೆಂಗೂ ನೀವು ಎಂ ಪಿ ಚುನಾವಣೆ ಮಾಡಾತ್ತೀರಿ, ಹಾಕ್ರಿ ನೀವು ಕ್ಯಾಂಡಿಡೇಟ್.
ಮಾನವೀಯತೆ ಇರ್ಬೇಕ್ರಿ. ಅಧಿಕಾರ ಕೊಡೋದು ಸರ್ಕಾರ ಅಂದ್ರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಿಲ್ಲ, ನಿಮಗೂ ಆಗ್ತಿಲ್ಲ, ದೌರ್ಜನ್ಯ ಇಲ್ಲ.
ಆ ಕ್ಯಾಂಡಿಡೇಟ್ ಅನ್ನ ಅಲ್ಲೇ ಗಿಡ ಕಟ್ಟುವಂತ ವ್ಯವಸ್ಥೆಯನ್ನ ನಾವು ರೈತರು ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಾಗ ಹೇಳ್ತಾನೆ.
ಮಹಿಳೆ ಸಿಬ್ಬಂದಿ ಕಳ್ಸಬೇಕಾಗಿತ್ತು.
ಯಾಕಂದ್ರ ಇಷ್ಟ ಆದ್ರೂ ನಮಗ್ ಮರ್ಯಾದೆ ಕೊಟ್ಟಿಲ್ಲ ನೀವು.
ಒಬ್ರು ಹೆಣ್ಮಕ್ಳ ಬಟ್ಟು ಮಾಡೋಷ್ಟು ನೀವು ದೌರ್ಜನ್ಯ ಮಾಡ್ತಿರಲ್ಲ, ನೀವು ದೂರ ಅಂತ ಅರ್ಥ ಮಾಡ್ಕೊಳ್ತೀವಿ.
ನಾವು ಬೆಳ್ತನಕನ ಟ್ರೈನ್ಯಾಗ ಬಂದೇವೆ ಮಂದಿ ತಗೊಂಡು, ಅವ್ ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟೆ ಕೂಳಿಲ್ಲ, ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡ್ ಬಂದಾರ, ಎದರ್ ಸಂಬಂಧ ಬಂದಾರ?
ಮಾನವೀಯತೆ ಅಂತಕ್ಕಂಥದ್ದಿಲ್ಲ. ಪೊಲೀಸ್ ಅಧಿಕಾರ ತಡಿ ಕೈವಲ್ಲ ಮುಟ್ಟಾರ ಎಲ್ಲ ಕರೀತಾರ ಅವರು.
ಯಾಕ ನೀವು ಮರ್ಯಾದೆ ಕೊಡ್ಲಿಲ್ಲ?
ಎಷ್ಟು ಎಷ್ಟು ಕಡಿಮೆ ಪೊಲೀಸ್ ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ.
ಯಾಕ ನಾವು ಈ ಈ ಹೊತ್ತಾದ್ರೂ ನೀವು ಬಂದು ಒಬ್ಬರಾದ್ರೂ ಮಖ ತೋರಿಸ್ಲಿಲ್ಲ?
ಒಬ್ಬ ಹೆಣ್ಮಕ್ಳಿಗೆ ದಬ್ಬ ದಬ್ಬಾಳಿಕೆ ಮಾಡ್ತಾ ಮೈ ಮುಟ್ತಾರೆ ಅಂತಂದ್ರೆ ಈ ಈ ಪೊಲೀಸ್ ಮಕ್ಕಳ ಮೇಲೆ ಕೇಸ್ ಮಾಡಬೇಕು.
ಆ ನಮಗೆ ಕಿಮ್ಮತ್ತಿಲ್ಲ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ನಿಮಗೆ.
ನಾವು ಬಿಜಾಪುರ್ಲಿಂದ ಅವರು, ಬಿಜಾಪುರ ಜಿಲ್ಲೆಯವರು, ಬಸವನ ಬಾಗೇವಾಡಿ ತಾಲೂಕು ನಡಗುಂದಿ ಅವರು, ನಡಗುಂದಿ ತಾಲೂಕಿನವರು, ನಡಗುಂದಿ ಗ್ರಾಮದವರು. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು. ನಾವು ರೈತನ ರೈತನ ಮಕ್ಕಳು ನಾವು. ಯಾಕಂತಂದ್ರ ನಾವು ರೈತನ ಸಮಸ್ಯೆಗಳನ್ನಪ್ಪ ಅಂದ್ರ ಸರ್ಕಾರಕ್ಕೆ ನಾವು ಕೇಳಕ್ ಬಂದಿದ್ದೀವಿ ಇವತ್ತು. ಇವತ್ತಿನದ ಸರ್ಕಾರ ಅನೇಕ ಗ್ಯಾರಂಟಿ ಯೋಜನೆ ಕೊಟ್ಟಾರ, ಆ ರೈತರಿಗೋಸ್ಕರ ಏನೋ ಯೋಜನೆಗಳು ಕೊಟ್ಟಿಲ್ಲ. ನಮಗ್ ರೈತರು ಬರಗಾಲ ಬಿದ್ದದ, ನಮ್ಮ ಮಕ್ಕಳೆಲ್ಲ ಗುಳೆ ಹೊಂಟಾರ, ದುಡಿಯಾಕ ಹೊಂಟಾರ ಬೇರೆ ಕಡೆ.
ಮಾರ್ಕೆಟ್ನಾಗ ಬೆಳೆ ಇಲ್ಲ, ಉಣ್ಣಾಕ ಜ್ವಾಳ ಇಲ್ಲ, ಹೊರಬಸ್ತಿಲ್ಲ. ಇವತ್ತೇನಪ್ಪಾ ಅಂದ್ರೆ ಸರ್ಕಾರ ಯಾವುದೇ ಯೋಜನೆದವ್ರು ಬೆಳೆ ಪರಿಹಾರ ಕೊಟ್ಟಿಲ್ಲ, ಇವತ್ತು ವಿಮಾ ಏನ್ ಮಾಡ್ಸಿಲ್ಲ. ಇವತ್ತೇನಪ್ಪಾ ಅಂತಂದ್ರೆ ರೈತರಿಗೆ ಅಂತಂದ್ರೆ ಅಂತಂದ್ರೆ ಯಾವುದೇ ರೀತಿಯಿಂದ ಕ್ರಮಗಳನ್ನು ಕೈಗೊಂಡಿಲ್ಲ. ಇವತ್ತು ಬರಗಾಲ ಪರಿಸ್ಥಿತಿ ಒಳಗೆ ಯಾವ್ದಾದ್ರು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ದುಡ್ಡು ಕೊಡೋದೇ ಮಾಡ್ಬೇಕಾಯ್ತು. ಕೇವಲ ಎರಡ್ ಸಾವಿರ ರೂಪಾಯಿ ಏನಪ್ಪಾ ಅಂತಂದ್ರೆ ನೀವು ದುಡ್ಡು ಕೊಡ್ತೀನಿ ಅಂತಂದ್ರೆ ಎರಡ್ ಸಾವಿರ ರೂಪಾಯಿ ಯಾವ ಉದ್ದೇಶಕ್ಕೆ ಹಾಕ್ಯದ? ಮಕ್ಕಳಿಗೆ ಏನಪ್ಪಾ ಅಂದ್ರೆ ಚಾಕ್ಲೇಟ್ ಕೊಡ್ಸಕ್ ಆಗಂಗಿಲ್ಲ. ಇವತ್ತು ಪರಿಸ್ಥಿತಿ ಏನಾಗ್ಯದ? ಹಾ, ರಾಜ್ಯದಾಗಪ್ಪ ಅಂದ್ರೆ ಏನದ ಗುಳೆ ಹೋಗುವಂತ ಪರಿಸ್ಥಿತಿ ಅದ. ಸರ್ಕಾರಪ್ಪ ಅಂತ ಬಜೆಟ್ ನಾಗಪ್ಪ ಅಂದ್ರೆ ಘೋಷಣೆ ಎರಡ್ ಲಕ್ಷ ನಲವತ್ತು ಸಾವಿರ ಕೋಟಿ ಬಜೆಟ್ ಮಾಡ್ತೀರಿ ವರ್ಷಕ್ಕೆ. ನೀವು ರೈತರ ಪರವಾಗಿ ಏನ್ ಕೊಡ್ತೀರಿ ನೀವು? ಹಾ, ಇವತ್ತು ಯಾವುದೇ ಸರ್ಕಾರ ಬರ್ಲಿ, ಇವತ್ವರೆಗೂ ರೈತರಿಗಪ್ಪ ಅಂತಂದ್ರೆ ಯಾವ ಸರ್ಕಾರ ಬಂದವನು ಗನ್ಮಗಾಗಿ ನಿಮ್ಗೆ ಏನದ ರಸಗೊಬ್ಬರಗಳನ್ನ ಬೀಜ ಗೊಬ್ಬರಗಳನ್ನ ಪುಕ್ಕಟೆ ಕೊಡ್ತೇನೆ ಅಂತ ಎಂದೂ ಅಂದಿಲ್ಲ. ಬರೇ ನೀವು ಏನಪ್ಪ ಅಂದ್ರೆ ನೀವು ಪುಕ್ಕಟೆ ಕೊಟ್ಟೆ, ಅಕ್ಕಿ ಕೊಟ್ಟೆ, ಗೋಧಿ ಕೊಟ್ಟೆ, ನೀವು ಏನ್ ಮಾಡ್ಪ ಅಂದ್ರೆ ರಾಗಜ ಬೊಕ್ಕಸ್ ಮಟ್ಟಿ ಎಲ್ಲ ಲೂಟಿ ಮಾಡಕದು ಹೆಸರು ನಮಗ, ಲೂಟಿ ಅದು ನಿಮಗ, ನಮಗೇನ್ ಲಾಭ ಇಲ್ಲ ಅದು. ನಮಗ ಬೆಳೆದಂತ ಬೆಳೆಗೆ ಬೆಲೆ ಕೊಡ್ರಿ ನೀವು ಅದಕ್ಕೆ. ನಾವು ಬೆಳೆದಂತ ಬೆಳೆಗೆ ಇವತ್ತು ಮೆಣಸಿನ್ಕಾಯಿ ರೇಟ್ ಏನದ, ಬ್ಯಾಡಗಿ ಮೆಣಸ ಐವತ್ ಸಾವಿರ ರೂಪಾಯಿ ರೇಟ್ ಇವತ್ತು ಈಗ ಹದಿನೆಂಟು ಸಾವಿರ ರೂಪಾಯಿ ಆಗ್ಯದ. ಆ ನಮ್ಮ ಬಿಜಾಪುರ ಜಿಲ್ಲಾದಾಗಪ್ಪ ಅಂದ್ರೆ ಮನಕ್ ಬೆಳಿತೀವಿ, ಮನಕ್ ಎಂಬತ್ತು ರೂಪಾಯಿ ಕಿಲೋ, ಹರಾಜ್ದಾಗ ಎಂಬತ್ತು ರೂಪಾಯಿ ನೂರು ರೂಪಾಯಿ ಕಿಲೋ, ಬೆಂಗಳೂರು ಅಂತಾಗ ಐದ್ನೂರು ರೂಪಾಯಿ ಮಾರ್ತಾರೆ. ರೈತರ ಬೆಲೆ ಅಂದ್ರೆ ಕಿಮ್ಮತ್ತಿಲ್ಲ. ಏನಿದೆ ಅನ್ಯಾಯ? ಹಾ, ಇವತ್ತೇನದ ಅಂದ್ರೆ ರೈತನ ಏನದಂದ್ರೆ ನೀರಾವರಿ ಯೋಜನೆಗೆ ಒಂದು ಒಂದು ವರ್ಷ ಆಯ್ತು, ಒಂದು ರೂಪಾಯಿ ಬಿಡುಗಡೆ ಇಲ್ಲ. ಇವತ್ತು ಅನ್ಯಾಯನ ಪ್ರತಿಭಟನೆ ಇವತ್ತಿನ ಬೆಂಗಳೂರದಾಗ ಬಂದೀವಿ. ಬೆಂಗಳೂರು ಸರ್ಕಾರ ಏನ್ ಮಾಡ್ತದ? ಇವತ್ತು ಬೆಳಗಿಂದ ಬಂದು ಕುಂತೀವಿ, ಇಲ್ಲಿ ತನಕ ಒಬ್ರು ಅಧಿಕಾರಿಗಳು ಬಂದಿಲ್ಲ, ಒಬ್ರು ಮಂತ್ರಿಗಳು ಬಂದಿಲ್ಲ. ನೀವ್ ಏನ್ ಮಾಡ್ತೀರಿ?
ಮುಖ್ಯಮಂತ್ರಿಗಳಾಗ್ಲಿ ಸಚಿವರಾಗ್ಲಿ ನಿಮಗೆ ಕರೆ ಮಾಡಿದ್ರ?
ಯಾರು ಯಾರು ನಮ್ಮ ಸಮೀಪ ಬಂದಿಲ್ಲ. ಯಾರು ಕೇಳ ಬಾ ಫೋನ್ ಮಾಡಿದ್ವಿ, ಬರೀ ಅಧಿಕಾರಿಗಳು ಬರ್ತಾರ.
ಕರೆ ಮಾಡಿದ್ರಾ?
ಅಂದ್ರೆ ಅಧಿಕಾರಿಗಳು ಏನ್ ಮಾಡ್ಬೇಕು? ಅಧಿಕಾರಿಗಳು ನಿಮ್ಮ ಕೈಯನ್ನ ಆಳದಾರ ಅವರು, ನೀವ್ ಹೇಳ್ದಂಗ್ ಕೇಳ್ತಾರ. ರೈತರು ರೈತರ ಕಣ್ಣೀರ್ ಒರ್ಸಕ, ರೈತರ ಅಂತ ಬಂದ್ರೆ ಕಿಮ್ಮತ್ ನಿಮ್ದು ಹೆಚ್ಚಾಕದ, ಸರ್ಕಾರ ಕಿಮ್ಮತ್ ಹೆಚ್ಚಾಕದ, ನಮ್ದು ಹೆಚ್ಚಾಗಿಲ್ಲ. ಮಂತ್ರಿ ಮಾನ್ಯ ಸಿದ್ದರಾಮಯ್ಯರು, ನೀವು ರೈತರ ಮಗ ಅದಿರಲ್ಲ, ಏಳು ಕೋಟಿ ಜನತೆಗೆ ಏನದ ಒಬ್ಬ ಮುಖ್ಯಮಂತ್ರಿ, ಮನೆ ಯಜಮಾನ, ಮನೆ ಒಡೆ ಅಂತಾರ ನಿಮಗ. ನೀವು ಯಾಕೆ ರೈತರ ಬಗ್ಗೆ ಬರಬಾರ್ದು? ಬಂದಿವ್ರ ರೈತರ ಕಷ್ಟಗಳು ಕೇಳಬಾರ್ದು ಯಾಕೆ ನೀವು? ಆ ನಿಮಗೆ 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 ರೈತರ ಬಗ್ಗೆ ಕಾಳಜಿ ಅಲ್ವಾ? ನೀವು ಆರಿಂದ ಏಳು ಸರಿ ಏನಂದ್ರ ರಾಜ್ಯದ ಬಜೆಟ್ ಮಂತ್ರಿ ಮಾಡಿದ್ರಿ, ಅರ್ಥಶಾಸ್ತ್ರದ ಅಂತ ಹೇಳಿ ನಿಮ್ಗೆ ಹೆಸರು ಪಡೆದ್ರಿ. ಆ ನಿಮ್ಗೆ ಏನದ ಅರ್ಥ? ಇವತ್ತು ಬೆಂಗಳೂರು ಅಂತ ಫ್ರೀಡಂ ಪಾರ್ಕ್ ನಾಗ ಸ್ವತಂತ್ರದ ಫ್ರೀಡಂ ಪಾರ್ಕ್ ಅಂತ ನೀವು ಬರ್ರಿ ಅಂತ ಹೇಳಿ ನೀವು ಕಟ್ಟಿರಿ. ಬೆಳಗ್ಲಿಂದ ಆರ್ನೂರು ಏಳ್ನೂರು ಕಿಲೋಮೀಟರ್ ಗುಲ್ಬರ್ಗ, ಬೀದರ್, ಬಾಗಲಕೋಟೆ, ಬಿಜಾಪುರ, ಹಾ ಈ ಕಡೆ ಕಾರವಾರ, ಇಟ್ಟೆಲ್ಲಾ ಜಿಲ್ಲೆಗಳಿಂದ ನಾವು ಬಂದ್ರು ಸದಕ್ಕ ರೈತರ ಗೋಳ ಕೇಳೋರಿಲ್ಲ. ಕಣ್ಣ ನೀರ್ ಹಾಕಾಕತ್ತೀವಿ, ಹತ್ತಿ ನಾವು ಜಾಮೀನುಗಳನ್ನ ಜಮೀನುಗಳು ಕೊಟ್ಟಿವಿ, ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಜಮೀನು ಕೊಟ್ಟಿವಿ, ಸಂತ್ರಸ್ತರಾಗಿವಿ, ಉದ್ಯೋಗ ಇಲ್ಲ, ನಿರುದ್ಯೋಗಿ. ಹಾ ರೈತರ ಮಹಿಳೆಯರಿಗೆ ಏನಪ್ಪಾ ಅಂತಂದ್ರೆ ಉದ್ಯೋಗ ಇಲ್ಲ, ಗುಳೆ ಹೋಗುವಂತ ಪರಿಸ್ಥಿತಿ ಬಂದದ. ಪರಿಸ್ಥಿತಿ ಏ- ಏನಿದು? ಸರ್ಕಾರ ಐತ ಸತ್ತೈತಿದು.
ಕಡೆಯದಾಗಿ ಮುಂದಿನ ಪ್ರತಿಭಟನೆ ರೂಪುರೇಷೆಗಳು ಹೇಗಿದೆ?
ಭೂ ನಮಗ್ ನೋಡ್ರಿ, ನ್ಯಾಯ ಕೊಡ್ಬೇಕು. ಈ ಬಜೆಟ್ ಒಳಗಪ್ಪ ಅಂತ ರೈತರ ಪರವಾಗಿ ಆಗ್ಬೇಕು. ರೈತರು ಬೆಳೆದಂತ ಬೆಲೆಗೆ ಯೋಗ್ಯ ಬೆಲೆ ಸಿಗಬೇಕು. ರೈತರ ಮಕ್ಕಳಿಗೆ ಅಂತಂದ್ರೆ ರೈತರ ಸಾಲ ಮನ್ನಾಬೇಕು. ಬ್ಯಾಂಕ್ ಒಳಗೆ ದಬ್ಬಾಕಿ ನಡ್ದದ ಈಗ. ಏನ್ ಈಗ ಏನಪ್ಪಾ ಅಂತಂದ್ರೆ ಏನದ ಎಲ್ಲಾ ರೀತಿಯಿಂದ ರೈತರಿಗೆ ಸಮಗ್ರ ನೀರಾವರಿ ಆಗ್ಬೇಕು. ಇವತ್ತೇನಪ್ಪಾ ಅಂದ್ರೆ ಮಹದಾಯಿ ಇರ್ಬೋದು, ಕೃಷ್ಣ ಇರ್ಬೋದು, ಕಾವೇರಿ ಇರ್ಬೋದು, ಇವತ್ತೇನಪ್ಪಾ ಅಂದ್ರೆ ನಾ- ಅನೇಕ ನಿ- ಯೋಜನೆಗಳಿದ್ದಾವ. ಆದ್ರಿಂದ ಏನದ ಎಲ್ಲಾ ಏನದ ಬಜೆಟ್ಗಳು ಮೀಸಲಾತಿ ಇರಿಸಿ ರಾಜ್ಯ ಸರ್ಕಾರ ತಕ್ಷಣ ಏನಾದ್ರು ಸ್ಪಂದನೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತದೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು ಹೇಳ್ಬಿಡಿ.
ಬಸವರಾಜ್ ಬಾಗೇವಾಡಿ ಅಂತೇಳಿ ರಾಜ್ಯ ಉಪಾಧ್ಯಕ್ಷ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು.